ಹಾಯ್ ಅಪ್ಪ ಸಾರಿ ಈಗ ಆಲ್ರೆಡಿ ಎರಡು ದಿನಂದ ಹವ್ಯಕ ಗ್ರೂಪಲ್ಲಿ ಮತ್ತೆ ಬೇರೆ ಬೇರೆ ಗ್ರೂಪಿಲಿ ನರಹರಿ ದೀಕ್ಷಿಸರ್ನ ಬಗ್ಗೆ ಮತ್ತೆ ಎನ್ನ ಬಗ್ಗೆ ಎಲ್ಲ ಆಡಿಯೋ ಮೆಸೇಜ್ ಮೂಲಕ ನಿಂಗೆ ಕಳಿಸುತ್ತಾ ಇದ್ದಿ ಬಟ್ ಈ ವಿಷಯಲ್ಲಿ ನರಹರಿ ದೀಕ್ಷಿಸರಿಂದ ಎಂತವು ತಪ್ಪಿಲ್ಲ ನಾನು ಮೊದಲು ಹೇಳಿದಂಗೆ ಈಗಲೂ ಹೇಳ್ತಾ ಇದ್ದೆ ದೀಕ್ಷಿತ್ ಸರಿಂದ ಎಂತವು ತಪ್ಪಿಲ್ಲೆ ನಿಂಗೆ ಹೇಳಿದಂಗೆ ಮಾರ್ಚ್ ಏಳಕ್ಕೆ ದೀಕ್ಷಿಸರ್ ಮನ ಬಂದಿಚ್ಚಿದ್ದೆವು ಈ ವಿಷಯ ಬಗ್ಗೆ ಮಾತಾಡಿದೆವು ಅಂಬಾಗ ನಾನು ಅವರ ಇದ್ರೆ ಮತ್ತೆ ನಿಂಗಳ ಇದ್ರೆ ನನಗೆ ಅಬಿ ಇಷ್ಟಾಳಿ ಹೇಳಿದ್ದದು ಬಟ್ ಮತ್ತೆ ನಿಂಗೇನ ಬೈದು ಎಲ್ಲ ಇದು ಹೇಳಿ ಅಪ್ಪಗ ನಿಂಗಳ ಮೇಲಿಪ್ಪ ಹೆದರಿಕೆಗೆ ಅವನು ಅಕ್ಕು ಸರಿ ಹೇಳಿ ಅವನು ಒಪ್ಪಿದ್ದದು ಬಿಟ್ಟರೆ ಮನಸ್ಸಲ್ಲಿ ಅಭಿ ಇತ್ತಿದ್ದವು ಮತ್ತೆ ಆ ನಿಂಗೆ ತುಂಬಾ ರಿಸ್ಟ್ರಿಕ್ಷನ್ಸ್ ಹಾಕ್ಲ ಸ್ಟಾರ್ಟ್ ಮಾಡಿದೆ ಶೋಸ್ ಒಪ್ಪ ಒಪ್ಪದು ಬೇಡ ಎಲ್ಲದಕ್ಕೆ ಕರ್ಕೊಂಡು ಹೋಗೋದು ಏನಂತ ಒಂಥರಾ ಭಯ ಸ್ಟಾರ್ಟ್ ಆಯ್ತು ಮನೇಲಿಪ್ಪಲೆ ಅದಕ್ಕೆ ನಾನಿ ಒಂದು ಡಿಸಿಷನ್ ತಕೊಂಡು ನಾನು ಬಂದೆ ನಿನ್ನ ಮ್ಯೂಸಿಕೇ ಬಿಡಬೇಕು ಹೇಳಲ್ಲ ಸುಮಾರು ಹೇಳಿತ್ತಿದ್ದಿ ಅದಕ್ಕೆ ನನಗೆ ಹೆದರಿಕೆ ಆಗಿ ನಾನು ಮನೆ ಬಿಟ್ಟು ಬಂದೆ ಅದು ಬಿಟ್ಟರೆ ದೀಕ್ಷಿ ಸರ್ ಯಾವುದೇ ಥರದ ಒತ್ತಾಯ ಎಂತೋ ಮಾಡಿದ್ದಲ್ಲೇ ಆ್ಯಂಡ್ ಮದುವೆ ಅಪ್ಪ ದಿನವೂ ಕೂಡ ದೀಕ್ಷಿ ಸರ್ ಹಿಂಗೆ ಗೊಂತಿತ್ತೆಲೆ ಆನು ಫೋನ್ ಮಾಡಿ ಈ ಜಾಗೆಗೆ ಬನ್ನಿ ಏನು ಹೇಳಿದ್ದಕ್ಕೆ ಅವು ನಾರ್ಮಲ್ ಮೀಟ್ ಅಪ್ಪಂಗೆ ಅವು ಬಂದಿತ್ತಿದ್ದೆವು ಮತ್ತೆ ಅಲ್ಲಿ ಮದುವೆ ಇದು ಕಂಡು ಹತ್ರ ರಿಕ್ವೆಸ್ಟ್ ಮಾಡೆ ಬೇಡೊಂಡದಕ್ಕೆ ಅವು ಬಂದು ಎನಗೂ ಅಭಿಸರಿಂಗು ಆಶೀರ್ವಾದ ಮಾಡಿದೆವು ಅದು ಬಿಟ್ರೆ ನರಹರಿ ದೀಕ್ಷಿಸರಿಂಗೂ ಮದುವೆ ಮದುವೆಗುದೇ ಯಾವುದೇ ತರದ ಸಂಬಂಧ ಇಲ್ಲೇ ಅವು ಎಂತವು ತಪ್ಪು ಮಾಡಿದ್ದ ಇಲ್ಲೇ ಫಸ್ಟ್ ಆ ದೀ ದೀಕ್ಷರ್ನ ಮೇಲಿಪ್ಪ ದ್ವೇಷ ಕೋಪ ಎಲ್ಲ ಬಿಡಿ ಪ್ಲೀಸ್ ಅವರದ್ದು ಯಾವುದೇ ತರ ತಪ್ಪಿಲ್ಲ ಖಂಡಿತ ಆನ್ ಮಾಡಿದ್ದು ತಪ್ಪು ಅದನ್ನು ಯಾವತ್ತಿದ್ದರೂ ಒಪ್ಪಿ ನಾನು ನೆಕ್ಸ್ಟ್ ದಿನವೇ ನಾನು ನಿಮಗೆ ಮೆಸೇಜ್ ಕೂಡ ಮಾಡಿದ್ದೆ ಮಾಡಿದ ತಪ್ಪು ತಪ್ಪುಗಳಿ ಈಗಲೂ ಕೂಡ ನಾನು ನಿಮಗೆ ಸಾರಿಯೇ ಕೇಳ್ತಪ್ಪ ಅದು ಸಾಧ್ಯವಾದರೆ ಹೆಂಗಡ ಕ್ಷಮಿಸಿ ಪ್ಲೀಸ್ ಕ್ಷಮಿಸಿ ಪ್ಲೀಸ್ ಕ್ಷಮಿಸಿ ಸಾರಿ ಹಾಯ್ ಅಪ್ಪ ಸಾರಿ ಈಗ ಆಲ್ರೆಡಿ ಎರಡು ದಿನಂದ ಹವ್ಯಕ ಗ್ರೂಪಲ್ಲಿ ಮತ್ತು ಬೇರೆ ಬೇರೆ ಆ ನರಹರಿ ಸರ್ನ ಬಗ್ಗೆ ಮತ್ತೆ ಎನ್ನ ಬಗ್ಗೆ ಎಲ್ಲ ಆಡಿಯೋ ಮೆಸೇಜ್ ಮೂಲಕ ನಿಂಗೆ ಕಳಿಸುತ್ತಾ ಇದ್ದಿ ಬಟ್ ಈ ವಿಷಯಲಿ ನರಹರಿ ದೀಕ್ಷಿತ್ ಸರಿಂದ ಎಂತವು ತಪ್ಪಿಲ್ಲ ನಾನ್ ಮೊದಲು ಹೇಳಿದಂಗೆ ಈಗಲೂ ಹೇಳ್ತಾ ಇದ್ದೆ ದೀಕ್ಷಿತ್ ಸರ್ ಎಂತವ್ ತಪ್ಪಿಲ್ಲೆ ನಿಂಗೆ ಹೇಳಿದಂಗೆ ಮಾರ್ಚ್ ಏಳಕ್ಕೆ ದೀಕ್ಷಿತ್ ಸರ್ ಮನ ಬಂದಿಚ್ಚಿದ್ದವು ಈ ವಿಷಯ ಬಗ್ಗೆ ಮಾತಾಡಿದವು ಅಂಬಾಗ ನಾನು ಅವರ ಎದುರೆ ಮತ್ತೆ ನಿಂಗಳಿದ್ರೆ ಏನಾಗೆ ಅಭಿ ಇಷ್ಟಾಳಿಯೇ ಹೇಳಿದ್ದದು ಬಟ್ ಮತ್ತೆ ನಿಂಗೆ ಬೈದು ಎಲ್ಲ ಇದು ಹೇಳಿ ಅಪ್ಪಗ ನಿಂಗಳ ಮೇಲಿಪ್ಪ ಹೆದರಿಕೆಗೆ ಆನು ಅಕ್ಕು ಸರಿ ಹೇಳಿ ಅವನು ಒಪ್ಪಿದ್ದದು ಬಿಟ್ಟರೆ ನನ್ನ ಮನಸ್ಸಲ್ಲಿ ಅಬಿ ಇತ್ತಿದ್ದವು ಮತ್ತೆ ಆ ನಿಂಗ ತುಂಬಾ ರಿಸ್ಟ್ರಿಕ್ಷನ್ಸ್ ಹಾಕ್ಲೆ ಸ್ಟಾರ್ಟ್ ಮಾಡಿದ್ವಿ ಶೋಸ್ ಒಪ್ಪ ಒಪ್ಪುದು ಬೇಡ ಎಲ್ಲದಕ್ಕೆ ಕರ್ಕೊಂಡ್ ಹೋಪದು ಏನಂತ ಒಂತರ ಭಯ ಸ್ಟಾರ್ಟ್ ಮನೇಲಿ ಮನೇಲಿಪ್ಪಲೆ ಅದಕ್ಕೆ ಅವನು ಒಂದು ಡಿಸಿಷನ್ ತಕೊಂಡು ಅವ್ನು ಬಂದೆ ನಿಂಗೆ ಮ್ಯೂಸಿಕ್ಕೇ ಬಿಡಕ್ಕು ಹೇಳಲ್ಲ ಸುಮಾರು ಹೇಳಿತ್ತಿದ್ದಿ ಅದಕ್ಕೆ ನಂಗೆ ಹೆದರಿಕೆ ಆಗಿ ಅವನು ಮನೆ ಬಿಟ್ಟು ಬಂದೆ ಅದು ಬಿಟ್ಟರೆ ದೀಕ್ಷಿತ್ ಸರ್ ಯಾವುದೇ ಥರದ ಒತ್ತಾಯ ಎಂತೋ ಮಾಡಿದ್ದೇ ಆ್ಯಂಡ್ ಮದುವೆ ಅಪ್ಪ ದಿನವೂ ಕೂಡ ದೀಕ್ಷಿತ್ ಸರಿಂಗ್ ಗೊತ್ತಿತ್ತೆಲೆ ಆನು ಫೋನ್ ಮಾಡಿ ಈ ಜಾಗೆಗೆ ಬನ್ನಿ ಅಂತ ಹೇಳಿದ್ದಕ್ಕೆ ಅವು ನಾರ್ಮಲ್ ಮೀಟಪ್ ಹಂಗೆ ಅವು ಬಂದಿತ್ತಿದ್ದೆವು ಮತ್ತೆ ಅಲ್ಲಿ ಮದುವೆ ಇದು ಕಂಡು ಆನ್ ಹತ್ರ ರಿಕ್ವೆಸ್ಟ್ ಬೇಡಿ ಬೇಡೊಂಡದಕ್ಕೆ ಅವು ಬಂದು ಏನಗೂ ಅಭಿಸರಿಂಗೂ ಆಶೀರ್ವಾದ ಮಾಡಿದೆವು ಅದು ಬಿಟ್ಟರೆ ನರಹರಿ ದೀಕ್ಷಿತ್ ಸರಿಗೂ ಎಂಗಳ ಮದುವೆಗೂದೆ ಯಾವುದೇ ಥರದ ಸಂಬಂಧ ಇಲ್ಲೇ ಅವು ಎಂತವು ತಪ್ಪು ಮಾಡಿದ್ದ ಇಲ್ಲೇ ಫಸ್ಟ್ ಆ ದೀಹ್ ದೀಕ್ಷಿಸರ್ನ ಮೇಲಿಪ್ಪ ದ್ವೇಷ ಕೋಪ ಎಲ್ಲ ಬಿಡಿ ಪ್ಲೀಸ್ ಅವರದ್ದು ಯಾವುದೇ ತರ ತಪ್ಪಿಲ್ಲ ಖಂಡಿತ ಆನ್ ಮಾಡಿದ್ದು ತಪ್ಪು ಅದನ್ನು ಯಾವತ್ತಿದ್ದರೂ ಒಪ್ಪಿ ಹೊಳತೆ ನಾನು ನೆಕ್ಸ್ಟ್ ದಿನವೇ ಅವ್ನು ನಿಮಗೆ ಮೆಸೇಜ್ ಕೂಡ ಮಾಡಿದ್ದೆ ಆನ್ ಮಾಡಿದ್ದು ತಪ್ಪು ಹೋಳಿ ಈಗಲೂ ಕೂಡ ನಿಮಗೆ ಸಾರಿಯೇ ಕೇಳ್ತಪ್ಪದು ಸಾಧ್ಯವಾದರೆ ಕ್ಷಮಿಸಿ ಪ್ಲೀಸ್ ಕ್ಷಮಿಸಿ ಪ್ಲೀಸ್ ಕ್ಷಮಿಸಿ Sorry.